ಶವ ಪರೀಕ್ಷೆಗಾಗಿ ಪೋಷಕರ ಪರದಾಟ. ಹೌದು, ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿಯಿಂದ ಇದುವರೆಗೂ ಎರಡು ಪ್ರತ್ಯೇಕ ಅಪಘಾತ ಪ್ರಕರಣಗಳು ನಡೆದಿದ್ದು ಮೂವರು ಸಾವನ್ನಪ್ಪಿರುತ್ತಾರೆ. ಆ ಮೂರು ಶವಗಳು ಅಜ್ಜಂಪುರ ಪ್ರಾಥಮಿಕ ಸಮುದಾಯ ಆರೋಗ್ಯ ಕೇಂದ್ರದ ಶವಗಾರದಲ್ಲಿದ್ದು, ಇಂದು ರೈಲ್ವೆ ಅಪಘಾತದಲ್ಲಿ ಮೃತಪಟ್ಟಂತಹ ಇಬ್ಬರು ವ್ಯಕ್ತಿಗಳು ಆಂಬ್ಯುಲೆನ್ಸ್ ವಾಹನದಲ್ಲೇ ಇದ್ದು ಶವಗಾರದೊಳಗೂ ಸಹ ಇಡಲಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕಾರಣ ಶವ ಪರೀಕ್ಷೆ ಮಾಡಲು ವೈದ್ಯರಿಲ್ಲ. ನಿನ್ನೆ ಸರಿಸುಮಾರು ರಾತ್ರಿ ಹನ್ನೊಂದು ಗಂಟೆಯ ಅಪಘಾತ ಪ್ರಕರಣದಲ್ಲಿ ರಸ್ತೆ ಅಪಘಾತದಲ್ಲಿ ಮಹಿಳೆ ಸಾವನ್ನಪ್ಪಿದ್ದು ಆ ಶವ ಪರೀಕ್ಷೆಯೂ ಸಹ ಇದುವರೆಗೂ ನಡೆದಿರುವುದಿಲ್ಲ. ಈಗ ರೈಲ್ವೆಯ ಅಪಘಾತದಲ್ಲಿ ಇಬ್ಬರು ಮೃತ ವ್ಯಕ್ತಿಗಳನ್ನ ಸಹ ತರಲಾಗಿದ್ದು, ಈ ಬಗ್ಗೆ ಜಿಲ್ಲಾ ಡಿಎಚ್ಒ, ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳು, ಸಮುದಾಯದ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಸಹ ವಿಚಾರವಾಗಿ ತಲೆ ಕೆಡಿಸಿಕೊಳ್ಳದೇ ಇರುವುದು ದುರಾದೃಷ್ಟಕರ. ಮೃತರ ಸಂಬಂಧಿಕರುಗಳು, ಕುಟುಂಬಸ್ಥರು, ಸ್ನೇಹಿತರು ಬೆಳಗ್ಗೆಯಿಂದಲೂ ಸಹ ಕಾಯ್ತಲಿದ್ದು ಜನರ ಆಕ್ರೋಶವನ್ನ ತಡೆಗಟ್ಟಲಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ಬಗ್ಗೆ ಗಮನ ಹರಿಸಬೇಕಾಗಿ ಸಾರ್ವಜನಿಕರು ವ್ಯಕ್ತಪಡಿಸಿದರು. ಸರಿಸುಮಾರು ಸಂಜೆ ಇಪ್ಪತ್ತು ಗಂಟೆ ಸಮಯದಲ್ಲಿ ರೈಲ್ವೆ ಪೊಲೀಸ್ ಅಧಿಕಾರಿಗಳು ರೈಲು ಅಪಘಾತದಲ್ಲಿ ಸಾವಿಗೀಡಾದಂತಹ ಹುಡುಗ ಮತ್ತು ಹುಡುಗಿಯ ಶವ ಪರೀಕ್ಷೆಗಾಗಿ ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಗೆ ಕೊಂಡೊಯ್ಯಲು ನಿರ್ಧರಿಸಿದಿಂದ ಸಂಬಂಧಿಕರು ಹಾಗೂ ಸಾರ್ವಜನಿಕರು ಶವವಿದ್ದ ಆಂಬ್ಯುಲೆನ್ಸ್ ಅನ್ನು ತಡೆದು ಅಜ್ಜಂಪುರ ತಾಲೂಕಾ ಕೇಂದ್ರವಾಗಿದ್ದು ಶವವನ್ನ ಕೆಡದಂತ ರೀತಿಯಲ್ಲಿ ಶೈತ್ಯಾಗಾರವಿಲ್ಲ. ಪೋಷಕರಿಗೆ ಹಾಗೂ ಸಂಬಂಧಿಕರಿಗೆ ಮುಂದೆ ಯಾವುದೇ ಅನುಮಾನ ಬಾರದೆಂಬ ಉದ್ದೇಶದಿಂದ ಎಫ್ಎಸ್ಎಲ್ಗೆ ಶವ ಪರೀಕ್ಷೆಗಾಗಿ ಕಳುಹಿಸುತ್ತಿದ್ದು, ಮುಂದೆ ಯಾವುದೇ ಅನುಮಾನಗಳಿದ್ದರೂ ಬಗೆಹರಿಸಿಕೊಳ್ಳಲು ಸಹಕಾರಿಯಾಗುವುದೆಂದು ಅಜ್ಜಂಪುರ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತಾಧಿಕಾರಿ ನಟರಾಜ್ ಅವರು ಸಾರ್ವಜನಿಕರಿಗೂ ಹಾಗೂ ಇಬ್ಬರು ಕುಟುಂಬಸ್ಥರಿಗೆ ತಿಳಿ ಹೇಳಿದ್ದು, ನಂತರ ಆ ಎರಡು ಶವಗಳನ್ನು ಶವ ಪರೀಕ್ಷೆಗಾಗಿ ಚಿಕ್ಕಮಗಳೂರಿಗೆ ಕಳಿಸಲಾಯಿತು. Pradeep H A, N K S T four, Tarikere.
ಗೊತ್ತು, ಆಯ್ತು. ಅದ್ರ ಕಡೆಗೆ ಯಾರು ನೀವ್ ಹ್ಯಾಂಡ್ ಓವರ್ ಮಾಡ್ತೀರ ಅವಾಗ?
ಫ್ರೀಜರ್ಗೆ ಹಾಕ್ಸ್ತೀವಿ.
ಇಲ್ಲೇ ತಂದು ಹಾಕಿಸ್ರಿ.
ಬಾಡಿ ಇದಾವೆ.
ಅಲ್ಲ, ತರಿಸ್ರಿ ಸರ್. ಈ ತಾಲೂಕಲ್ವಾ ಇದು? ತಾಲೂಕ್ ತಾನೇ ಇದು? ಅಲ್ಲ, ಯಾಕೆ ಹಾಸ್ಪಿಟ್ಲ್ಗೆ ತಾಲೂಕ್ ತಾನೇ ಇದು? ಫ್ರೀಜರ್ ಇರ್ತೇ ಇರುತ್ತೆ.
ಏ ಎಲ್ಲ ಐತಪ್ಪ, ಕೇಳ ಹೋಗಿ.
ತಾಲೂಕ್ ಸರ್ ಇದು, ತಾಲೂಕಿದು. ಗಾಡಿ
ಆಗಿಲ್ಲ ಕೇಳಿ ನಿಮ್ಮವ್ರನ್ನೇನೆ.
ಮತ್ತೆ ಬೇಗ ರೆಡಿ ಮಾಡ್ಕೊಳ್ಳಿ ರಿಪೋರ್ಟ್ ಎಲ್ಲ.
ಇಂಜುರಿ ಬರ್ಕೊಂಡು ಕೊಡ್ತೀವಿ ಅಂತಲೇ ಹೇಳಿರೋದು.
ಇದು ಈ ಫಸ್ಟ್ ಬರ್ಕ ರೆಡಿ ಮಾಡಿ, ನಾವೆಲ್ಲ ರೆಡಿ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ.
ಹಾಂ ಆಯಿತು ಆಯಿತು, ಹಾಂ ಆಯ್ತು ಕೊಡ್ತೀವಿ.
ಎರಡು ಅವರ್ ಆದ್ರೂ ಆಂಬುಲೆನ್ಸ್ ಇಂದಲೇ ಇಳ್ಸಕ್ಕಾಗಿಲ್ಲ ನೀವು. ನಾವು ಮಾತಾಡಿದ್ಮೇಲೆ ಇಳಿಸ್ತಾ ಇದೀರಾ.
ಮಲಿಕಂದಾರಲ್ಲ.
ರೈಲ್ವೆ ಅಂದ ತಕ್ಷಣ ಕೇಳಂಗಿಲ್ಲ, ಮಾಡಂಗಿಲ್ಲ.
ಹಾ
ನಿಮ್ದೇ ನಿಮ್ದೇ ಆಗ್ಬಿಡ್ತದ ಪೂರ್ತಿಯಾ? ರೈಲ್ವೆ ಅಂತಂದ್ರೆ ಮಾತಾಡ್ಸಂಗೆ ಇಲ್ಲ ಯಾರು.
ಹಾ, ಅವ್ರು ಮಾತಾಡ್ಸಂಗೆ ಅಲ್ಲ, ಸೆಂಟ್ರಲ್ ಅಲ್ಲ ಅದಕ್ಕೆ.
ಹಾ, ಸೆಂಟ್ರಲ್ ಇರೋ ಮನುಷ್ಯರಲ್ವ ನೀವು? ನಾವೆಲ್ಲ ಇರೋದಕ್ಕಿಂತ ನೀವೆಲ್ಲ ಇರೋದು. ಒಬ್ರು ಯಾರೋ ಮಾತಾಡಕ್ ಹೋದ್ರೆ ಹೋಗು ಹೋಗು ಅಂತ ಹೇಳ್ತಾರೆ.
ಹಾ, ಈಗ ನೋಡು, ಗೇಟ್ನಿಂದ ಹೊರಗ್ ನಡೀರಿ ಅಂತೀರ. ಈಗ ಮಾತಾಡತ್ತಿಲ್ಲ
ಎಲ್ಲಿ ಬಂದ್ರೆ ಡಾಕ್ಟ್ರು
ಅಲ್ಲ, ಈಗ ಹೊರಕ್ ಹೋಗು ಅಂದ್ರಲ್ಲ, ನಾವು ಮಾತಾಡತ್ತಿಗೆ ಈಗ ತಾನೇ ಈಗ ಹೊರಕ್ ಹೋಗ್ರಿ ಅಂತ ಇದಾರೆ ಅವರು.
ಆಯ್ತು ಆಯ್ತು, ನಾವು ಹೊರಗೆ ಹೋಗೋಣ. ಬಾಡಿಯ ಹೆಂಗೋ ಫೋಟೋ ತೆಗೆದು ಮಾಜರ್ ಆಯ್ತಣ್ಣ, ಪಾಟಲ್ಲಿ ಮಾಜೂರ್ ಮಾಡಿದ್ದಾರೆ, ಬಾರ್ ಮಾಡ್ಲಿ ಅವರು.
ಹ್ಮ್ ಹ್ಮ್
ಅಲ್ಲಿ ತನಕ ಇಲ್ಲ, ಅವ್ನ ಟ್ರೈನ್ ಕಳ್ಸೋ, ಅವ್ನ ಸ್ಕೂಲ್ನ ಬಂದದ ಬೆಳಿಗ್ಗೆ ಬಂದು ಒಯ್ದಾನೆ, ಅವ್ನು ಕರ್ಸು ಇಲ್ಲಿ, ಆಮೇಲೆ ಮುಂದೆ ಮಾತು.
ಇನ್ನು ಇಂಥ ಇಂಥ ಮಕ್ಳಿಗೆ ಎಷ್ಟು ಮಕ್ಳಿಗೆ ಆಗ್ಬೋದು ಇಲ್ಲಿ?
ಅದೇ.
ಸ್ಕೂಲ್ ಸ್ಕೂಲ್ ತಕ ಹೋಗ್ಬೇಕಣ್ಣ.
ಆಗ್ಲಿ ಆಗ್ಲಿ ಆಗ್ಲಿ
ಸ್ಕೂಲ್ ತಕ.
ಆಯ್ತು ಆಯ್ತು, ಅಲ್ಲಿಗೆ ಬೇಡಣ.
ಪೋಸ್ಟ್ ಮಾರ್ಟಮ್ ಆಗಿ
ಮಾಹಿತಿ ಬಂದಿದೆ, ಇಲ್ಲಿಗೆ ಬರ್ತ ಬರ್ಬೇಕು, ಅವ್ನು ಇಲ್ಲಿಗೆ ಕರ್ಸೋಣ ಅಂತ.
ಅದು.